ಇದರಲ್ಲಿ ವಿನಂತಿಸಿಕೊಳ್ಳೋದಂದ್ರೆ.
ಕರುನಾಡ ಕದಂಬ ರಕ್ಷಣಾ ವೇದಿಕೆ ವತಿಯಿಂದ ವಿವಿಧ ಬೇಡಿಕೆ ಈಡೇರಿಸುವಂತೆ ಹರಿಹರ ನಗರಸಭೆ ಪೌರಾಯುಕ್ತರಿಗೆ ಮನವಿ ಸಲ್ಲಿಸಲಾಯಿತು. ಮನವಿ ಸಲ್ಲಿಸಿ ಮಾತನಾಡಿದ ಸುಧಾಕರ್, ಕರುನಾಡ ಕದಂಬ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು, ಹರಿಹರದಲ್ಲಿ ನಗರದಲ್ಲಿ ನಮ್ಮೂರಿನ ಹೆಮ್ಮೆಯ ತುಂಗಭದ್ರಾ ನದಿ ಮೈದುಂಬಿ ಹರಿಯುತ್ತಿದೆ. ಆದರೆ ಅಂಗೈಯಲ್ಲಿ ಬೆಣ್ಣೆ ಇಟ್ಟುಕೊಂಡು ತುಪ್ಪಕ್ಕೆ ಬೇರೆ ಕಡೆ ಅಲೆಯುವಂತೆ ಪರಿಸ್ಥಿತಿ ಇದೆ. ಅದಕ್ಕೆ ನಗರದ ಮುಂದಿನ ಹಿತದೃಷ್ಟಿಯಿಂದ ಮಳೆಗಾಲದಲ್ಲಿ ಮೈದುಂಬಿ ಹರಿಯುತ್ತಿರುವ ತುಂಗಭದ್ರಾ ನದಿ ನೀರನ್ನು ಶೇಖರಿಸಿ ನಗರದ ಜನತೆಗೆ ಬೇಸಿಗೆ ಕಾಲದಲ್ಲಿ ನೀರಿನ ಅಭಾವವನ್ನು ಸರಿಪಡಿಸಬೇಕು. ನದಿಯ ಪಕ್ಕದಲ್ಲಿರುವ ಹರಿಹರ ದಾವಣಗೆರೆ ನೀರಿನ ಘಟಕ ಸ್ಥಗಿತಗೊಂಡಿದ್ದು ಆ ಜಾಗದಲ್ಲಿ ಅಂದರೆ ನಗರಸಭಾ ಸ್ವಾಧೀನಕ್ಕೆ ಪಡೆದು ಬೇಸಿಗೆಯಲ್ಲಿ ನೀರಿನ ಅಭಾವವನ್ನು ಸರಿಪಡಿಸಬೇಕು. ನಗರದಾದ್ಯಂತ ದಿನದಿಂದ ದಿನಕ್ಕೆ ಜನಸಂಖ್ಯೆ ಹೆಚ್ಚಾಗುತ್ತಿದ್ದು ಕಳೆದ ಬಾರಿ ಮನವಿ ಸಲ್ಲಿಸಲಾಯಿತು. ವಿಷಯವೇನೆಂದರೆ ಪೌರಕಾರ್ಮಿಕ ನೇಮಕ ಮಾಡಿಕೊಳ್ಳಬೇಕು. ಅದರಲ್ಲೂ ನಗರದ ಜನಸಂಖ್ಯೆ ಅನುಗುಣವಾಗಿ ಕನಿಷ್ಠ ನೂರು ನೂತನ ಪೌರಕಾರ್ಮಿಕರನ್ನು ನೇಮಿಸಬೇಕು. ಅದನ್ನು ಏಜೆನ್ಸಿಗೆ ನೀಡದೆ ನೇರ ನಗರಸಭೆಯಿಂದ ನೇಮಕ ಮಾಡಿಕೊಳ್ಳಬೇಕು. ನಗರಸಭೆ ವ್ಯಾಪ್ತಿಗೆ ಬರುವ ಇಪ್ಪತ್ತು ಎಕರೆ ಹೆಚ್ಚು ಜಾಗವಿದ್ದು ಅದು ಆಶ್ರಯ ಕಾಲೋನಿಯ ಪಕ್ಕದಲ್ಲಿದ್ದು ಸರಿಸುಮಾರು ಇಪ್ಪತ್ತೈದು ವರ್ಷಗಳಿಂದ ಒಬ್ಬ ಬಡವರಿಗೂ ಆಶ್ರಯದಡಿಯಲ್ಲಿ ಒಂದು ನಿವೇಶನ ನೀಡಿಲ್ಲ. ಇದು ದುರಂತ ಸಂಗತಿ. ಬಡವರ ಪರ ಯಾವೊಬ್ಬರು ಜನಪ್ರತಿನಿಧಿಗಳು ಕನಿಕರವಿಲ್ಲದೆ ಪರಿಸ್ಥಿತಿ ಇದೆ. ಆಶ್ರಯ ಸಮಿತಿಯ ಎಲ್ಲಾ ಸದಸ್ಯರು ತಕ್ಷಣವೇ ಇದನ್ನು ಕೈಗೆತ್ತಿಕೊಂಡು ಬಡವರಿಗೆ ನಿವೇಶನಗಳನ್ನು ನೀಡಬೇಕು. ನಗರದ ಗ್ರಂಥಾಲಯದ ಪಕ್ಕದಲ್ಲಿರುವ ಜಾಗದಲ್ಲಿ ಕನ್ನಡ ಭವನ ನಿರ್ಮಾಣ ಮಾಡಬೇಕೆಂಬ ಅನೇಕ ಬಾರಿ ಮನವಿ ಸಲ್ಲಿಸಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ನಗರಸಭಾ ಇಲಾಖೆಯವರು ಈ ಮನವಿಗೆ ಸ್ಪಂದಿಸಿ ಈ ಬಾರಿಯಾದರೂ ಕನ್ನಡ ಭವನ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳಬೇಕು. ಕೆಎಚ್ಬಿ ಕಾಲೋನಿ ಅನೇಕ ರಸ್ತೆಗಳು ರಸ್ತೆಗಳಾಗದೆ ಕೆಸರುಗದ್ದೆಯಂತಾಗಿದೆ. ಆ ಮಾರ್ಗದಿಂದ ಅನೇಕ ವಿದ್ಯಾರ್ಥಿಗಳು, ಹಿರಿಯರು ನಡೆದಾಡುತ್ತಿದ್ದಾರೆ. ಅನೇಕ ತೊಂದರೆಗಳು ಅನುಭವಿಸಿದ್ದಾರೆ. ಮಳೆಯಿಂದಾಗಿ ರಸ್ತೆಗಳು ಗುಂಡಿಗಳಾಗಿ ಮಾರ್ಪಟ್ಟಿವೆ. ರಸ್ತೆಗಳಲ್ಲಿ ಗುಂಡಿಗಳಾಗಿ ನೀರು ನಿಂತಿವೆ. ಶೀಘ್ರದಲ್ಲಿ ರಸ್ತೆಯನ್ನು ಸರಿಪಡಿಸಬೇಕು. ಎಲ್ಲ ವಿಷಯಗಳನ್ನು ಅನೇಕ ಬಾರಿ ಮನವಿ ಸಲ್ಲಿಸಿದರೂ ಸಹ ಇಲಾಖೆಯವರು ಯಾವುದೇ ಕ್ರಮ ಕೈಗೊಳ್ಳದೇ ಇದ್ದ ಸಂದರ್ಭದಲ್ಲಿ ಸಂಬಂಧಿಸಿದ ಇಲಾಖೆಯ ಮುಂದೆ ಮೌನ ಪ್ರತಿಭಟನೆಗೆ ಮುಂದಾಗಬೇಕಿತ್ತು. ಎಚ್ಚರ ವಹಿಸಿ ಸಂಬಂಧಪಟ್ಟ ಇಲಾಖೆಯವರು ಶೀಘ್ರದಲ್ಲಿ ಎಲ್ಲಾ ವಿಷಯಗಳನ್ನು ಕೈಗೆತ್ತಿಕೊಂಡು ಸರಿಪಡಿಸಬೇಕು ಎಂದು ಹೇಳಿದರು. ಈ ಸಮಯದಲ್ಲಿ ಹಿರಿಯ ಮುಖಂಡರುಗಳಾದ ಕೊಟ್ರಪ್ಪ, ಎಂಬಿ ಅಣ್ಣಪ್ಪ, ಮುಕ್ರಂ, ಕಾಸಿಂ ಸಾಬ್, ಮಾರುತಿ ಇನ್ನುಳಿದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಯಮನೂರು, SMART NEWS KANNADA.
ಈಗ ನಮಗೊಂದು ಐದು ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ.
ಆ, ಈಗ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಈ ಒಂದು ಮನವಿಯಲ್ಲಿ ಈಗ ಮೊದಲನೇದಾಗಿ ಈ ಒಂದು ಬೇಸಿಗೆಯಲ್ಲಿ ಈ ವರ್ಷ ಏನೋ ತೊಂದರೆ ಆಗಿದೆ, ಆ ಥರ ಆಗಬಾರ್ದು ಅಂತೇಳಿ ಒಂದು ನಮ್ಮ ಏನು ಈಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನು ನಿರ್ವಹಿಸ್ತಿದ್ದಾರೆ K U I D F C ಅವರಿಂದ, ಈಗ ಒಂದು ನಾವು ಒಂದು ಎರಡು ಮೂರು ಪ್ಲಾನ್ಗಳನ್ನು ಈಗ ಮಾಡಿದ್ದೀವಿ. ಅದನ್ನು ನಾವು ಶಾಸಕರ ಹತ್ರ ಮತ್ತು ಮಂತ್ರಿಗಳ ಹತ್ರ ಅದನ್ನು ಸ್ವಲ್ಪ ಅದ್ರ ಬಗ್ಗೆ ನಮ್ಮ ಡಿ ಸಿ ಸಾಹೇಬ್ರ ಕಡೆ ಚರ್ಚೆ ಮಾಡಿ, ನಮ್ಮ ಪಿ ಡಿ ಸಾಹೇಬ್ರ ಕಡೆ ಚರ್ಚೆ ಮಾಡಿ, ಅದರಲ್ಲಿ ಯಾವುದು ಒಂದು ಸೂಕ್ತ ಅನ್ನಿಸ್ತದೆ, ಯಾವುದಕ್ಕೆ ಅನುದಾನ ಸಿಗ್ತದೆ, ಸರ್ಕಾರದ ಮಟ್ಟದಲ್ಲಿ ತರಬೇಕಾಗಿದೆ. ಅದಕ್ಕೆ ಒಂದು ನಾವು ಯೋಜನೆಯನ್ನ ಈಗ ನಮ್ಮಲ್ಲಿ ಮಾಡಿದ್ದಾರೆ, ಅದನ್ನ ನಾವು ಪರಿಶೀಲಿಸ್ತೀವಿ. ಅದರಲ್ಲಿ ಯಾವ ಕೂಡ ಸಾರ್ವಜನಿಕರು ಸ್ವಲ್ಪ ನಮ್ಗೆ ಈ ನಿಟ್ಟಿನಲ್ಲಿ ಸಹಕಾರ ಮಾಡ್ಬೇಕು ಅಂತೇಳಿ ನಾನು ಈ ಒಂದು ನಗರಸಭೆಯಿಂದ ಕೋರ್ತಾ ಇದ್ದೀನಿ. ಎಲ್ಲರೂ ಸಹಕಾರ ಕೊಟ್ಟಿದ್ದ ಅದಲ್ಲಿ ಏನಿದೆ, ಈ ಊರಿನ ಸಮಸ್ಯೆಗಳನ್ನ ಹಂತ ಹಂತವಾಗಿ ನಾವು ಬಗೆಹರಿಸಲಿಕ್ಕೆ ನಾವು ರೆಡಿ ಇದ್ದೀವಿ. ಜನರು ಸಹಕಾರ ಕೊಡಬೇಕು ಅಂತೇಳಿ ಈ ಮೂಲಕ ನಾನು ಕೋರ್ತಾ ಇದ್ದೀನಿ.
ಈಗಾಗಲೇ ನಮ್ಮ ಕರುನಾಡ ಕದಂಬ ರಕ್ಷಣಾ ವೇದಿಕೆಯಿಂದ ಈ ಒಂದು ರಾಜ್ಯಾಧ್ಯಕ್ಷರು ಮತ್ತು ಹಿರಿಯರಾದಂಥ ಕೊಟ್ರಪ್ಪರು ಮತ್ತು ರಾಜ್ಯಾಧ್ಯಕ್ಷರ ಸುಧಾಕರ್ ಅವರು ಹರಿಹರ ನಗರದಲ್ಲಿ ಬೇಕಾಗಿರ್ತಕ್ಕಂಥ ಮೂಲ ಸೌಲಭ್ಯಗಳ ಕುರಿತಾಗಿ ಮನವಿಯನ್ನು ಸಲ್ಲಿಸಿದ್ದಾರೆ. ಅದರ ಜೊತೆಗೆ ಇವತ್ತು ನಮ್ಮ ಹರಿಹರ ನಗರದ ಇಲ್ಲಿಂದ ಮೂರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಕರ್ನಾಟಕ ಗೃಹ ನಿರ್ಮಾಣ ಮಂಡಳಿ ವೇದಿಕೆಯಿಂದ ನಿರ್ಮಾಣ ಆಗಿರ್ತಕ್ಕಂಥ ಕೆ ಎಚ್ ಬಿ ಕಾಲನಿಯಲ್ಲಿ ಮೂಲ ಸೌಲಭ್ಯಗಳು ಪೂರ್ತಿ ಮರೀಚಿಕೆಯಾಗಿ ಹೋಗಿದೆ. ಇವತ್ತು ಕಳೆದ ಹನ್ನೊಂದು ವರ್ಷಗಳಿಂದ ಏನು ಇವತ್ತು ಬಡಾವಣೆ ನಿರ್ಮಾಣ ಆಗಿತ್ತು, ಅವಾಗ ನಿರ್ಮಾಣ ಆಗಿದ್ದಂಥ ರಸ್ತೆ ಇವತ್ತು ಅದು ಕೆಸರು ಗದ್ದೆ ಅಂತೆ. ಇವತ್ತೆಲ್ಲ ಹಾಕಿರೋ ಟಾರು ಮತ್ತೊಂದೆಲ್ಲ ಕಿತ್ಕೊಂಡೋಗಿ ಎಲ್ಲ ಒಂಥರ ಕೆಸರು ಗದ್ದೆ ಆದಂಗೆ ಆಗಿದೆ ಅಲ್ಲಿ. ಬಹುಶಃ ನಮ್ಮ ಪೌರಾಯುಕ್ತರು ಗಮನಿಸಿರ್ಬೋದು ಅದನ್ನು ಈ ನಿನ್ನೆಯಿಂದ ಅಲ್ಲಿ. ಅದಕ್ಕೆ ನಾನು ಕೇಳ್ಕೊಳ್ಳೋದಿಷ್ಟೇ, ನಮಗೇನು ನೀವು ಸಿಮೆಂಟ್ ರೋಡ್ ಮಾಡಿಕೊಡೋ ಅಂಥ ಅವಶ್ಯಕತೆ ಏನಿಲ್ಲ. ಅಲ್ಲಿ ಹಿರಿಯ ನಾಗರಿಕರು ಮತ್ತು ವಯಸ್ಸಾದಂಥ ನಾವು ಕೂಡ ಇವತ್ತು ವಯಸ್ಸಿನಲ್ಲಿ ಇದ್ದರೂ ಕೂಡ ಸಣ್ಣ ಮಕ್ಕಳು ಸ್ಕೂಲ್ಗೆ ಹೋಗೋರು ಇವತ್ತು ಎಷ್ಟು ಪರಿತಪಿಸ್ಕೊಂಡು ಹೋಗ್ತಾ ಇರ್ತಾರೆ ಅಂದರೆ ಅಲ್ಲಿಗೆ ಅನುವು ಮಾಡಿಕೊಡ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಪೌರಾಯುಕ್ತರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದನೂ ಕೂಡ ಅವ್ರನ್ನ ಒತ್ತಾಯಿಸಿ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೇನೆ.
ಕರ್ನಾಟಕ ಕದಂಬ ರಕ್ಷಣಾ ವೇದಿಕೆಯಿಂದ ಈಗಾಗಲೇ ಇದರ ರಾಜ್ಯಾಧ್ಯಕ್ಷ ಸುಧಾಕರ್ ಅವರು ಪೌರಾಯುಕ್ತರಿಗೆ ಮನವಿ ಸಲ್ಲಿಸಿದ್ದಾರೆ. ಬಹಳ ಪ್ರಮುಖವಾಗಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಅದರ ಬಗ್ಗೆ ಬೆಳಕನ್ನು ಚೆಲ್ಲಿದ್ದಾರೆ. ಇಲ್ಲಿ ವಿಶೇಷವಾಗಿ ಹೇಳಬೇಕಾಗಿದ್ದೇನು ಅಂತಂದ್ರೆ, ಸುಮಾರು ಇಪ್ಪತ್ತೈದು ವರ್ಷದಿಂದ ಇತ್ತೀಚೆಗೆ ಯಾವುದೇ ಆಶ್ರಯ ಯೋಜನೆ ಜಾರಿಯಾಗಿಲ್ಲ. ಕಡುಬಡವರು ಹರಿಹರದಲ್ಲಿ ಸಾಕಷ್ಟು ಜನ ಇದ್ರೂ ಸಹಿತ ಅವರು ನಿವೇಶನ ವಂಚಿತರಾಗಿದ್ದಾರೆ. ಅದರ ಬಗ್ಗೆ ತೀವ್ರವಾಗಿ ಗಮನ ಕೊಡಬೇಕನ್ನೋ ಹೇಳೋದ್ರ ಜೊತೆ ಜೊತೆಗೆ ಬಹಳ ಪ್ರಮುಖವಾಗಿ ಹರಿಹರ ಸ್ವಚ್ಛತೆ ಕಾಣಬೇಕು ಅಂತಂದ್ರೆ ಇಲ್ಲಿ ಪೌರ ಕಾರ್ಮಿಕರ ನೇಮಕಾತಿ ಬಹಳ ಅವಶ್ಯಕತೆ ಇದೆ. ಬಹಳಷ್ಟು ಜನ ಕಡಿಮೆ ಇರೋದ್ರಿಂದ ಅದ್ರ ಬಗ್ಗೆ ಸಹಿತ ಗಮನ ಕೊಡಬೇಕು. ಜೊತೆ ಜೊತೆಗೆ ಎಲ್ಲ ಸೌಲಭ್ಯಗಳ ಬಗ್ಗೆ ಪೌರಾಯುಕ್ತರು, ಬಂದಂಥ ಪೌರಾಯುಕ್ತರು ಎಲ್ಲರ ಸಹಕಾರದಿಂದ ಮೇಲಧಿಕಾರಿಗಳ ಜೊತೆಗೆ ಮಾತನಾಡಿ ನಗರದ ಅಭಿವೃದ್ಧಿಗೆ ಸಹಕರಿಸ್ಬೇಕಂತಂತೇಳಿ ಅವ್ರು ಸಹಕರಿಸಿ ಸಹಕರಿಸ್ತಾರೆ ಅಂತಂತೇಳಿ ಮನೋಭಾವ ಭಾವನೆ ಇಟ್ಕೊಂಡಿದ್ದೇವೆ. ಅದರಿಂದ ಅದು ಈಡೇರಿಸಲಿ ಎಂಬುದು ಎಲ್ಲರ ಹೆಬ್ಬಯಕೆ. ನಮಸ್ಕಾರ.
ಇನ್ನು ಪಿಕ್ಚರ್.